ಗುರುವಾದರೂ ಕಾಯಕದಿಂದಲೇ ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ಶಿಲೆಯ ಕುರುಹು ಅರಿಯುವುದು, ಜಂಗಮವಾದರೂ ಕಾಯಕದಿಂದಲೇ ಪ್ರಾಣದ ಹಂಗು ತೊರೆಯುವುದು. ಇಂದಿನ ಈ ಕಾರ್ಯಕ್ರಮ SC ST ಕೈಗಾರಿಕೋದ್ಯಮಿ ಮತ್ತು ಪೆಟ್ರೋಲ್ ಪಂಪನ್ನ ಓನರ್ಶಿಪ್ಪನ್ನು ಪಡ್ಕೊಳ್ಳೋದಕ್ಕೆ ಮಾಡಿದಂಥ ಒಂದು ವಿಶೇಷ ಸಂಯೋಜನೆಯ ಕಾರ್ಯಕ್ರಮ. ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕೈಗಾರಿಕೋದ್ಯಮಿಗಳನ್ನು ಮಾಡಬೇಕು, ಅವರನ್ನು ಕೂಡ ಇಂಡಸ್ಟ್ರಿಯಲಿಸ್ಟ್ಗಳನ್ನಾಗಿ ಮಾಡಬೇಕು, ಉದ್ಯಮಿಗಳನ್ನಾಗಿ ಮಾಡಬೇಕು ಅಂಥೇಳಿ ಇವತ್ತು ಈ ವಿಶೇಷವಾದಂಥ ಕಾರ್ಯಕ್ರಮವನ್ನು ಈ ಭವನದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಸಂಯೋಜನೆ ಮಾಡಿ ಸಂಘಟಕರು ಉತ್ತಮವಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರು ಭಾಳಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಮಂಡನೆ ಮಾಡಬೇಕಾದಂಥ ಸಮಯ ಇತ್ತು. ಈಗಾಗಲೇ ಸಾಕಷ್ಟು ಸಮಯ ಆಗೋಗಿದ್ದರಿಂದ ಕೆಲವೇ ಕೆಲವು ಸಾಂಕೇತಿಕವಾದಂಥ ಮಾತುಗಳಿಗೆ ಸೀಮಿತ ಆಗೋಗಿದೆ. ಸ್ವಾಮೀಜಿ, ನಾವು ನಿಮ್ಮ ಮಾತನ್ನು ಕೇಳ್ತಾ ಇದ್ದೀವಿ ಅಂತ ಜೋರಾದ ಚಪ್ಪಾಳೆಯನ್ನು ತಟ್ಟಿದ್ರೆ ನಾನು ಎರಡು ಮಾತುಗಳನ್ನ ನಿಮ್ಮ ಜೊತೆ ವಿನಿಯೋಗಿಸ್ತೇನೆ. ನೋಡಿ, ಈಗ ನಾನು ಮಾತಾಡ್ತಾ ಇರ್ತಕ್ಕಂಥ ಸ್ವಾಮೀಜಿ ನಾಮಕಾವಸ್ಥೆಗೆ ಬಂದು ಇಲ್ಲಿ ಕೂತ್ಕೊಂಡು ಮಾತುಗಳನ್ನ ವಿನಿಮಯ ಮಾಡ್ಕೊಂಡಿಲ್ಲ. ನಾನು 5 ಡಿಗ್ರಿ 3 ಡಿಪ್ಲೊಮೊಗಳನ್ನು ಮಾಡ್ಕೊಂಡು ಭಾರತದ ಸಂವಿಧಾನವನ್ನು ಲಾ ಡಿಗ್ರಿ ಮಾಡಬೇಕಾದಾಗ 10ನೇ ಬಾರಿ ಪಾಸ್ ಮಾಡ್ದಂಥವನು. ಭಾರತದ ಸಂವಿಧಾನ ಸಬ್ಜೆಕ್ಟನ್ನು 9 ಸರಿ ಫೇಲಾಗಿ 10ನೇ ಸತಿ ಪಾಸ್ ಮಾಡ್ಕೊಂಡವನು. ಅದು ಯಾರು ಫೇಲ್ ಮಾಡ್ತಿದ್ರೋ ಗೊತ್ತಿಲ್ಲ. 80ರಿಂದ 90%ಗೆ ನಾನು ಉತ್ತರ ಬರ್ದಾಗ್ಯೂ ಕೂಡ ನಾನು ಫೇಲ್ ಆಗ್ತಾ ಇದ್ದೆ. ಒಂದೇ ಒಂದು ನಾನು ಅರ್ಜಿಯನ್ನು ಹಾಕಿ ಯಾಕೆ ಫೇಲ್ ಆಗ್ತಿದ್ದೀನಿ ಅಂತ ಪ್ರಶ್ನೆ ಮಾಡಿದರೆ ಪಾಸ್ ಮಾಡಿಬಿಟ್ಟಿರೋರು ನನ್ನ. ಅದು ಯಾರು ಫೇಲ್ ಮಾಡ್ತಾ ಇದ್ದಾರೆ, ಎಷ್ಟು ಸತಿ ಮಾಡ್ತಾರೆ, ಮಾಡಲಿ ಅಂತ ನಾನು ಓದೋದು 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 ಮಾಡಿದ್ದಕ್ಕೆ ಸಂವಿಧಾನದ ಎಕ್ಸಲೆನ್ಸಿ ನನಗೆ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈವರೆಗೂ ಕೂಡ ಭಾರತದ ಸಂವಿಧಾನ SC STಗಳ ಪರವಾಗಿ 5% ಅಲ್ಲ 2% ಕೂಡ ಜಾರಿಯಾಗಿಲ್ಲ ಅಂದರೆ ತಪ್ಪಾಗಲಾರ್ದು. ಯಾಕೆ ಜಾರಿಯಾಗಿಲ್ಲ ಅಂದರೆ SC STಗಳಿಗೆ ನಿಮಗೇನು ಬೇಕೋ ಅದನ್ನು ನೀವು ಬಂದು ಜಾರಿ ಮಾಡಿ ಅಂತ ಹೇಳ್ಕೊಂತ ಬಂದಿದ್ದಾರೆ. ನಾವ್ಯಾಕೆ ನಿಮ್ಮ ಸಂವಿಧಾನ ಜಾರಿ ಮಾಡಬೇಕು? ನಾವು ನಮ್ಮ ಉದ್ಧಾರ ನಾವು ಮಾಡ್ಕೊಂತೀವಿ, ನೀವು ಬಂದು ನಿಮ್ಮ ಉದ್ಧಾರ ನೀವು ಮಾಡ್ಕೊಳ್ಳಿ ಅಂತ ಸ್ಪಷ್ಟವಾದಂಥ ಮೆಸೇಜ್. 77ನೇ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಣೆ ಮಾಡಾಗ್ಯೂ ಸಹಿತ ನಮ್ಮ ಜೀವಿಕಾ ಗೋವಿಂದರಾಜು ಅಂತವರು ಕೆಲವೇ ಕೆಲವು ಬೆರಳೆಣಿಕೆ ಜನದಷ್ಟು ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ ಬಿಟ್ಟರೆ 18% ಅಂತ ನಾವೇನು SC ST ಅಂತ ಹೇಳ್ತಾ ಇದ್ದೀವಿ, ಈ ಪರ್ಸೆಂಟಲ್ಲಿ ನಮಗೆ ಇಂಡಸ್ಟ್ರಿಯಲಿಸ್ಟ್ಗಳು ಇಲ್ಲವೇ ಇಲ್ಲ.
ಯಾಕೆ ಇದು ಆಗಿಲ್ಲ ಅಂತಂದರೆ, ನಾವು ಜನರಲ್ ಕೆಟಗರಿಯಲ್ಲಿ MLAಗಳಾಗುವಂಥ, ಶಾಸಕರಾಗುವಂಥ ಜನಸಂಖ್ಯೆಯನ್ನು ನಾವು ನಮ್ಮ ತಾಲೂಕುಗಳಲ್ಲಿ ಹೊಂದಿದಾಗ್ಯೂ ಕೂಡ 500 ರೂಪಾಯಿಗೆ ಓಟ್ ಹಾಕ್ತಾ ಬಂದಿದ್ದೀವಿ, 1000 ರೂಪಾಯಿಗೆ ಓಟ್ ಹಾಕ್ತಾ ಬಂದಿದ್ದೀವಿ. ಸೀರೆಗೆ, ಎಂಡಕ್ಕೆ, ಪಂಚೆಗೆ ಓಟ್ ಹಾಕಿ ಬರ್ತಾ ಇರೋದ್ರಿಂದ ನಮ್ಮ ಸಂವಿಧಾನ ನಮಗೆ ಜಾರಿಯಾಗಿಲ್ಲ. ನೋಡಿ, ಕೇವಲವಾಗಿ ಮನೆಗೆ ಕೊಡ್ತಕ್ಕಂಥ ಅನುದಾನ ಭಾರತ ಸರ್ಕಾರದಿಂದ 5 ಲಕ್ಷ ರೂಪಾಯಿ, ರಾಜ್ಯ ಸರ್ಕಾರದಿಂದ 5 ಲಕ್ಷ ರೂಪಾಯಿ, ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ 20-30 ಸೈಟ್ ಕೊಡಲಿ ಅಥವಾ 30-40 ಸೈಟ್ ಕೊಡಲಿ, ಆ ಸೈಟಿಗೆ ಅನುದಾನವನ್ನು 10 ಲಕ್ಷ ರೂಪಾಯಿ ಕೊಡಬೇಕು. ಈ ಅನುದಾನ ಜಿಲ್ಲಾ ಮಟ್ಟದಲ್ಲಿ ಬೇರೆ ಇದೆ, ತಾಲೂಕು ಮಟ್ಟದಲ್ಲಿ ಬೇರೆ ಇದೆ. ಇವತ್ತಿಗೂ ಸಮೇತ ಆ ಅನುದಾನ SC STಗಳ ಹೆಸರಲ್ಲೇನೆ 2 ಲಕ್ಷ ರೂಪಾಯಿ ಇನ್ನೂ ಮುಟ್ಟಿಲ್ಲ. ಅಂದರೆ ಒಂದೇ ಒಂದು ನಮ್ಮ ಒಂದು ಮಗ್ಗಲನ್ನು ನಾವು ನೋಡಿದಾಗ ಈ ಪರಿಸ್ಥಿತಿ ಇದೆ ಅಂದರೆ 10 ಲಕ್ಷ ರೂಪಾಯಿ ಡಿಪಾಸಿಟ್ರೆ 90 ಲಕ್ಷ ರೂಪಾಯಿ ಗೌರ್ಮೆಂಟ್ ಕೊಡೋಂಥ ಸ್ಕೀಮ್ ಇದೆ. 10 ಲಕ್ಷ ರೂಪಾಯಿ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ನೀವು ಸಾಲ ಮಾಡಿಡ್ತೀರಾ, ಏನು ಮಾಡಿಡ್ತೀರಾ ಗೊತ್ತಿಲ್ಲ, ಅದಕ್ಕೆ 90 ಲಕ್ಷ ರೂಪಾಯಿ ಗೌರ್ಮೆಂಟ್ ಕೊಡುತ್ತೆ. ನೀವು ಆ 90 ಲಕ್ಷ ರೂಪಾಯಿ ತಗೊಂಡು 10 ಲಕ್ಷ ರೂಪಾಯಿ ಯಾರು ತೆಗೆಸ್ಕೊಂಡಿದ್ರೆ ಅವರಿಗೆ ವಾಪಸ್ ಕೊಟ್ಟರೆ ನೀವು 60 ಲಕ್ಷ ರೂಪಾಯಿಗೆ ಇಂಡಸ್ಟ್ರಿಯಲಿಸ್ಟ್ ಆಗ್ಬೋದು. ಇನ್ನು ಉಳಿದಿದ್ದು ನೀವು ಸ್ವಂತ ಅಕೌಂಟಲ್ಲಿ ಇಟ್ಕೊಂಡು ಭಾರತ ಸರ್ಕಾರದ, ರಾಜ್ಯ ಸರ್ಕಾರದ ಅತ್ಯಂತ ಉದ್ಯಮಿಯಾಗಿ ಪರಿಣಾಮಕಾರಿಯಾದಂಥ ಒಂದು ಆರ್ಥಿಕ ಸಬಲತೆಯಿಂದ ಹೊರಹೊಮ್ಮೋದು. ಆದರೆ ಇಂಥವೆಲ್ಲವೂ ಕೂಡ ಒಂದು ತಹಸೀಲ್ದಾರ್ ಆಫೀಸಿಗೆ ಒಂದು ಅರ್ಜಿ ಬರ್ಕೊಂಡೋದ್ರೆ ಅದನ್ನು ನೋಡ್ಬಿಟ್ಟು ಇದು ನನಗೆ ಬರಲ್ಲ ನನಗೆ ಬರಲ್ಲ ಅಂತ ಹೇಳೋ ಅಂಥ ಕೆಲಸಗಾರರು ಐದರೆ ಬಿಟ್ಟರೆ ಈ ಅರ್ಜಿಯನ್ನು ಟಪಾಲಿ ಕೊಡು ಅನ್ನೋವಂಥ ಗೈಡನ್ನು ಸಮೇತ ಯಾರೂ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಭಾರತದ ಸಂವಿಧಾನ SC STಗಳಿಗೆ ಏನೇನು ಆರ್ಟಿಕಲ್ ಕೊಟ್ಟಿದೆ, ಕ್ಲಾಸ್ಗಳು ಕೊಟ್ಟಿದೆ, ಆ CCA rule ಏನು ಹೇಳ್ತಾ ಇದೆ, KCSR ಏನು ಹೇಳ್ತಾ ಇದೆ ಅನ್ನೋವಂಥದ್ದೇ ನಮಗೆ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ IOS ಇದರ ಕಂಪನಿ ನಿಯಮ ಏನಿದೆ, ಪ್ರೈವೇಟ್ ಲಿಮಿಟೆಡ್ ನಿಯಮ ಏನಿದೆ ಅನ್ನೋವಂಥದ್ದನ್ನು ನಮಗೆ ತೊಂದರೆ ಆದಾಗ ನಾವು ಪ್ರೈವೇಟ್ ವಕೀಲರನ್ನು ಇಟ್ಕೊಂಡಾಗ ಯಾಕೆ ಕೇಸ್ಗಳು ಸೋಲ್ತಾ ಇದ್ದಾವೆ ಅನ್ನೋದನ್ನು ಗೋವಿಂದರಾಜ್ ಅವರು ಹೇಳಿದ್ರು. ಹಾಗಾಗಿ ನಾವು ಎಷ್ಟು ಬೇಗ ಭಾರತದ ಸಂವಿಧಾನವನ್ನು ತಿಳ್ಕೊಳ್ತೀವಿ, ಪ್ರತ್ಯೇಕವಾಗಿ ಖಾಸಗಿ ಉದ್ಯಮಿ ಆಗುವಂಥದ್ದನ್ನು ತಿಳ್ಕೊಳ್ತೀವಿ, ಅದಕ್ಕೆ ನಾವು ಬೇಗ ಎಜುಕೇಟ್ ಆಗ್ತೀವಿ. ಅಷ್ಟು ಬೇಗ ನಾವು ಲಕ್ಷಾಧೀಶರು ಕೋಟ್ಯಾಧೀಶರು ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಅನ್ನೋಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ದೇವರು, ಧರ್ಮ, ಆಧ್ಯಾತ್ಮ ಅಂತ ಹೇಳ್ಕೋಬೇಕಾದಂಥ ಸ್ವಾಮೀಜಿ ನನ್ನ ಮಠಕ್ಕೆ ಯಾರು ಬರ್ತಾರೆ ಅವರಿಗೆ ಹೇಳ್ತೀನಿ, ದೇವರು, ಧರ್ಮ, ಆಧ್ಯಾತ್ಮ ಶೋಷಣೆ ಮಾಡ್ದಂಗೆ ಹೇಳ್ತೀನಿ.
ಆದರೆ ಉದ್ಯಮಿಗಳಾಗಬೇಕಾದಂಥ ಸಂದರ್ಭದಲ್ಲಿ ಸ್ವಾಮೀಜಿ ಏನು ಹೇಳ್ತಾರೆ ಅನ್ನೋಂಥದ್ದು ಭಾಳಷ್ಟು ಜನಕ್ಕೆ ಕುತೂಹಲ ಇತ್ತು. ಅದಕ್ಕೆ ಭಾಳಷ್ಟು ಚೇರ್ಗಳು ಖಾಲಿ ಆಗ್ಬಿಟ್ಟು, ನಾನು ಬಂದಾಗ ಎಷ್ಟು ಜನ ನೋಡಿದ್ದೆ, ಇವತ್ತು ನಾನು ಮಾತಾಡೋ ಹೊತ್ತಿನಲ್ಲಿ ಆ ಚೇರ್ಗಳೆಲ್ಲ ಖಾಲಿ ಆಗ್ಬಿಟ್ಟಿದೆ. ಪಾಪ ಸ್ವಾಮಿ ಎಲ್ಲ ಬಿಟ್ಟು ಸ್ವಾಮಿ ಆಗೋಗ್ಬಿಟ್ಟಾನೆ, ಇನ್ನೇನು ದುಡ್ಡು ದುಡಿಯೋದು ಹೇಳ್ಕೊಡ್ತಾನೆ ಅನ್ನೋದು ಭಾಳ ಜನಕ್ಕೆ ಪೂರ್ವಗ್ರಹ ಪೀಡಿತ ಆಗ್ಬಿಟ್ಟಿದೆ. ನೋಡಿ, ಉದ್ಯಮಿಗಳಾಗಬೇಕು ಅನ್ನೋಂಥದ್ದಕ್ಕೆ ಅವರು ಯಾರೋ ಒಂದು.